ಮುಸ್ತಫ, ಸ್ವಲ್ಪ ಲೌಡ್ ಲೋಡ್ ಮಾಡಪ್ಪ ಅಡಿಗೆ, ಮೊದಲನ ಲೇಟ್ ಆತ್ ನೀ ಬರುದಾ. ಹಾ, ಮತ್ತ ಏನಾರ ಸಾಮಾನದು ಬೇಕಂದ್ರೆ ಹೇಳ, ತಂದ್ ಕೊಡ್ತಾನ. ಮತ್ತ ಅಟ್ಟ ಸಾಮಾನ್ದಾಗ ಮತ್ತ ಹೆಂಗಾರ ಮಾಡಿದಿ ಕೆಡಿಸಿದು ಒಗ್ದಿ ಅಡಿಗೆ ಅದು. ಹಾ, ಚಲ್ತಂಗ ಮಾಡ ಒಟ್ಟ ಅಡಿಗೆ. ಮತ್ತ ಏನಾರ ಸಾಮಾನ ಮಸಾಲೆ ಅದು ಏನಾರ ಕಮ್ಮಿ ಬಿದ್ದಿತ್ತು, ಅಕ್ಕಿ ಚಿಕನ್ ಅದು ಏನಾರ ಕಮ್ಮಿ ಬಿತ್ತಪ್ಪ ಅಂದ್ರೆ ಹೇಳು, ಪಟ್ನ ಹೋಗಿ ತಂದ್ ಕೊಡ್ತಾನ. ನೀ ಯಾಕೆ ಚಿಂತೆ ಮಾಡತ್ತಿ ಸುಬ್ಬಣ್ಣ, ನಾ ಮಾಡ್ತಾನ. ನೋಡಲ್ಲ, ಅನ್ನಕ್ಕ ಹೆಂಗಾರ ನೀರ್ ಇಟ್ಟಿದನ ನಾನ, ಅದ್ರಾಗ ಅನ್ನ ಕುದಿಯಾಕ ಹಾಕ್ತಾನು. ಈ ಕಡೆನ ಚಿಕನ್ದು ಕುದ್ಸಾಕ ಇಟ್ಟ ಬಿರಿಯಾನಿದು ಮಾಡ್ತಾನ ನಾನ. ಇಲ್ಲಿ ನೋಡಿ, ಚಿಕನ್ ಕಬಾಬು ಮಾಡಿನ್ಯಾ ಈಗ. ಏನ್ ಟೆನ್ಷನ್ ತಗೋಬೇಡ, ಪಟಾಪಟ್ ಅಡಿಗೆ ಆಗ್ತೈತಿ. ಅಲ್ಲೇ ಎಲ್ಲಾರು ಹೆಂಗಸ್ರನ ಉಳ್ಳಾಗಡ್ಡಿ ಟಮಾಟಿನದು ಕೋದಾರು ಆತ್, ಎಲ್ಲ ಕೋದಿಟ್ಟಿದಾರು. ಒಂದಿಟ್ಟು ಅದ ಕೊಡಿದನ ಬೆಳ್ಳುಳ್ಳಿ ಒಂದಿಟ್ಟು ಅಲ್ಲ ಸುಲಿದ ಕೊಡ್ರಿ ಅಂತ ಹೇಳಿ ಅದೊಂದಿಟ್ಟು ಎಲ್ಲ ಅರ್ದು ಎಲ್ಲ ಮಾಡಿನಪ್ಪ ಅಂತಂದ್ರ ಪಟಾಪಟ್ ಮಾಡ್ತಾನ ತಗೋನ. ಯಾಕೆ ಟೆನ್ಷನ್ ತಗೊಂಡು ಹೇಳು ನೀನ. ಏನ್ ಬೇಡ, ಸಾಮಾನೆಲ್ಲ ಆಗ್ತೈತೆ, ರಗಡ್ ಐತೆ ಅದ ಮಸಾಲೆ ಅದನ್ನು ಎಲ್ಲ ರಗಡ್, ಚಿಕನ್ ರಗಡ್ ಆಗ್ತೈತೆ. ಚಿಕನ್ ಕಬಾಬ್ ಮಾಡಿ ಆ ಕಡೆ ತೆಗೆದಿಟ್ಟಿದಾನು, ಈ ಕಡೆ ಅಕ್ಕಿ ಹಾಕ್ಬೇಕಿನ್ನ, ಅದನ್ನ ನೀರ್ ಕಾಯ್ಕಿಟ್ಟಿದಾನ ಈ ಕಡೆ. ಆತ, ಈ ಚಿಕನ್ ಅಟ್ ತೊಳೆದು ಇದೊಂದು ಬಿರಿಯಾನಿ ಅಟ್ ಮಾಡ್ರ, ರಾಯ್ತಾ ಅದೊಂದಿಟ್ಟು ಮಾಡಿ ಮಾಡ್ತಾನ ತಗೋನ, ಚಿಂತೆ ಮಾಡ್ಬೇಡ ನೀ.
ಮುಸ್ತಫ, ಎಲ್ಲ ಒಟ್ಟು ವ್ಯವಸ್ಥೆ ಎಲ್ಲ ಚಲೋ ಆಗೈತಿಲ್ಲ ನಿನಗ? ಹಾ, ಅಡಿಗೆದದು ಮಾಡಕ್ಕದು ಏನ್ ತ್ರಾಸ ಆಗತ್ತಿಲ್ಲೋ? ಎಲ್ಲ ಸಾಮಾನ್ ಎಲ್ಲ ತಂದು ಕೊಡ್ತಾನಿಲ್ಲ ಸುಬ್ಬನ? ಮತ್ತ ಇನ್ನೊಂದು, ಹೆಚ್ಚ ಮಸಾಲಿ ಅದಿದನು ಖಾರದು ಹೆಚ್ಚ ಹಾಕ್ಬೇಡಪ್ಪ. ಯಾಕಂದ್ರ ಬಾಯಿಗೆ ಬರೀ ಆ ಮಸಾಲಿ ವಾಸ ಖಾರ ಖಾರ ಬಂತಂದ್ರ ತಿನ್ನಕ್ಕಾಗುದಿಲ್ಲ. ಸಣ್ಣ ಸಣ್ಣ ಹುಡುಗರ್ದಾವ, ಊಟದು ಮಾಡ್ತಾವು ಪಾಪ, ಹೊಟ್ಟೆ ತುಂಬ ಉಣ್ಣಕ್ಕಾಗುದಿಲ್ಲ. ಮತ್ತೆ ಖಾರ ತಿನ್ಬೇಕಲ್ಲ ಅವ. ಆ ಮತ್ ಖಾರ ಹೆಚ್ಚಾತಂದ್ರ ಮಂದಿ ತಿನ್ನುದಿಲ್ಲ, ಹಂಗ ಕೈ ತೊಳೆದ ಹೋಗ್ತಾರ, ಮತ್ ವೇಸ್ಟ್ ಆಗ್ತೈತಿ ಅದೆಲ್ಲ ಸುಳ ಮಾಡಿದ್ದೆಲ್ಲ ಅಡಿಗೆಲ್ಲ. ಹಾ, ಖಾರ ಸ್ವಲ್ಪ ನೋಡ್ಕೊಂಡ್ ಹಾಕ್ನಿ ಸಾಕ. ಮಂದಿ ಕಡೆ ನೋಡಿದನ್ನ ಬರೀ ಖಾರನ ಶಿಸ್ತ ಒಗಿತಾವು, ತಿನ್ನಕ್ಕಾಗುದಿಲ್ಲ, ಬಾಯೆಲ್ಲ ಉರಿದ್ ಹೋಗ್ತೈತಿ. ಹೋಳ ಅಂತ ಅಂತಾವು, ಬರೀ ಉಳ್ಳಾಗಡ್ಡಿ ಚಟನ ಇಟ್ಕೊಂಡು ಇಟ್ಟಿರ್ತಾರ ತಾಟ್ನ್ಯಾಗ. ನೀ ಹಂಗ ಮಾಡ್ಬೇಡ, ಬೇಕಂದ್ರ ಉಳ್ಳಾಗಡ್ಡಿ ಸ್ವಲ್ಪ ಕಮ್ಮಿ ಹಾಕ, ಪೀಸ್ಗಳು ಬರ್ಬೇಕು ನೋಡಿ ಎಲ್ಲಾರ್ಗು ಚಲೋದಂಗ ಚಿಕನ್ ಪೀಸ್ ಅದು ತಿಂದಾರ ಹೂವ ಹೊಟ್ಟೆ ಹೊಟ್ಟೆ ತುಂಬಿತವ ಅಂತೇಳಿ ಮನಸ್ಸು ತೃಪ್ತಿಯಿಂದ ಊಟ ಮಾಡ್ಕೊಂಡು ಹೋಗ್ಬೇಕ. ಹಾ.
ಹ್ಞೂ ಹ್ಞೂ ಚಿಗೋ, ಸಾಮಾನ್ಯ ಎಲ್ಲ ಐತಿ ನನ್ನ ಕಡೆ. ಖಾರದು ನನಗೆ ಗೊತ್ತೈತಿ ತಗೋ, ನಾ ಅಷ್ಟೇನೆ ಅದು ಹಾಕುದಿಲ್ಲ. ಅಡುಗೆ ಎಲ್ಲ ಮಾಡ್ತಾನ ಚಲೋ ತಂಗನ, ನನಗೂ ಗೊತ್ತೈತಿ ತಗೋ ಹೆಂಗೆ ಮಾಡ್ಬೇಕಂತ ಹೇಳಿ. ಮಂದಿದ ಬ್ಯಾರೆ, ನನ್ನ ಕೈ ರುಚಿ ನಾ ಮಾಡಿದ ಅಡುಗೆನೇ ಬೇರೆ. ಒಂದ್ ಸತಿ ತಿಂದು ನೋಡಿ ನೀ ಚಿಗೋ, ಈ ಸತಿ ಮಾಡಿದ ಅಡ್ಗಿ. ಇನ್ನೊಮ್ಗೆ ಏನಾರ ನಿಮ್ಮ ಕಾರ್ಯಕ್ರಮ ಆತಪ್ಪ ಅಂತ ತಿಳ್ಕೊ, ಏನಾರ ಇಂಥ ಫಂಕ್ಷನ್ದಾಗ ನನ್ನ ಕರಿತೀರಿ ನೀವು ಅಡ್ಗೆ ಮಾಡಕ. ಮುಸ್ತಫ ನೀನ ಬಾ ಅಂತೇಳಿ ಹುಡ್ಕೊಂಡ್ ಬರ್ಬೇಕು ನೋಡಿ ನೀ. ಆ ಥರ ಅಡ್ಗೆ ಮಾಡ್ತಾನೆ ಇವತ್ತು ನಾ ಒಬ್ಬ ಮಾಡ್ತಾನೆ ಕರೆ, ಆ ಥರ ಅಡ್ಗೆ ಮಾಡಿ ನಿಮ್ಗೆ ತಿನ್ನಿಸ್ತಾನೆ ತಗೋನ.
ಇನ್ನು ನೀ ಸುಬ್ಬ, ನಿನಗ ಚೇರ ಟೇಬಲ ಇವತ್ತೊಂದು ದಿವಸ ವ್ಯವಸ್ಥೆ ಮಾಡು, ಬಾಡ್ಗಿ ರೊಕ್ಕ ಕೊಟ್ಟ ಬೇಕಂದ್ರೆ ತಗೊಂಡ್ ಬಾ ಅಂತ ಹೇಳಿನಿ. ಎಲ್ಲಿ ಚೇರು ಕಾಣತು, ಟೇಬಲ್ ಕಾಣಲು, ಯಾರೋ ಮಂದಿ ಕಾಣುವಲ್ಲ. ಏನ್ ಹೇಳಿದ್ಯೋ, ಏನ್ ಹೇಳಿಲ್ಲನೋ, ಏನ್ ಮರ್ತ್ಯೋ ಹೆಂಗ?
ನಾ ಏನ ಮರ್ತಿಲ್ಲವ, ನಿನ್ಕಿಂತ ಮೊದಲ ಹೋಗಿ ಹೇಳಿ ಬಂದನ್ನ. ನಿನ್ನೆ ಸಂಜೆ ಹೋಗಿ ಹೇಳಿ ಬಂದಾನು, ಇವತ್ತು ಬೆಳಿಗ್ಗೆ ಚಿಕನ್ ತರಕ್ ಹೋಗಿನಿ, ಮರಿಬೇಡಪ್ಪ, ತಪ್ಪದ ಚೇರ್ ಟೇಬಲ್ ತಗೊಂಡ್ ಬಾ ಅಂತ ಹೇಳಿದ ನಮಗ. ಅದು ಅವಂದ ಹಾದಿ ಕಾಯ್ತೀನಿ ನಾನ.
ಯಾಕ ಬರ್ತಕ್ಕ, ನಿನ್ ಸೊಸಿ ಬರ್ಲಿಲ್ಲ, ನೀ ಒಬ್ಬಾಕೆ ಬಂದಿ?
ಹೂನ ಸುಬ್ಬಕ್ಕ, ನಾ ಒಬ್ಬಾಕೆ ಬನ್ನೆ. ನನ್ನ ಆಕಿಗೆ ಉಮಾಗ ತಲಿ ಹೊಡ್ಸತೈತೆ ಅಂತ, ಪಾಪ ಆರಾಮಿಲ್ಲ. ಕೆಲಸ ಒಂದ ಮಾಡ್ತೈತೆ, ನಾನು ಕೆಲಸ ಮಾಡಕತ್ರ ಬ್ಯಾಡ ಬೇಡ ಅಂತಾಳು. ಇವತ್ತು ಎಣ್ಣಿ ಕರ್ದದ್ದ ಅಡ್ಗಿ ಭಾಳ ಆತ, ಹಂಗಾಗಿ ಎಲ್ಲಿ ಆಮಲ ತಲೆ ನುಸಾಕೈತಿ ಆಮಲ. ಅತ್ತಿ, ನೀವು ಸಿಟ್ಟು ಮಾಡ್ಕೋಬ್ಯಾಡ್ರಿ, ನೀವು ಒಬ್ರ ಹೋಗ್ರಿ, ನನಗೆ ಯಾಕೋ ಆರಾಮಿಲ್ದಂಗ ಅನ್ಸೈತಿ, ತಲೆದು ಭಾಳ ಹೊಡ್ಸೈತಿ ಅಂತಂದ್ರು. ಹಂಗಾರೆ ನಿಮ್ಮ ಮನ್ಯಾಗ ರೆಸ್ಟ್ ಮಾಡವ ಅಂತ ಹೇಳಿ ಆಕಿ ನಾ ಬಿಟ್ಟು ಬನ್ನೆ. ಏ ಕಲ್ಲವ್ವ, ಯಾಕ ನಿಮ್ಮ ಅತ್ತಿ ಕಿವುಡತ್ತಿ ಯಾಕೋ ಗಪ್ಚುಪ್ಪ ಕೂತಾಳ? ನಾನ ಆವಾಗಿಂದ ಟ್ಯಾಕ್ಟರ್ ಹತ್ತಿದಾಗಿಂದ ನೋಡತನು, ಒಟ್ಟ ಗಪ್ಪದಾಳ. ಏನು ಸಮಾಚಾರ? ಇಲ್ಲಾಂದ್ರೆ ಈಕಿ ಒಟ್ಟ ಗಪ್ ಇರಾಕೆಲ್ಲ, ಅದೇನ್ ಬಗ್ಗೆ ಗಪ್ ಕೂತಾಳ ನಿಮ್ಮ ಅತ್ತಿ? ಚಲೋ ಆತು ಬಿಡಕ, ಯಾವ ಗಪ್ ಕೂತಾಳ ಕುಂಡಾಳು. ಆ ಕಿವಿ ಕೇಳ್ರ ಮಾತಾಡಕಿ, ಕಿವಿ ಕೇಳದಿದ್ರ ಏನು ಮಾತಾಡಕಿದಾಳ ಹೇಳು? ಸುಳ್ಳ ಗಪ್ ಕೂತಾಳು, ಗಪ್ ಕುಂಡಾಳು ಬಿಡತ್. ಇಲ್ಲಾಂದ್ರ ನಾವೊಂದ ತಾವೊಂದ ಅಂತಾಳ, ಸುಖದ 12 ರಾಮಾಯಣ ಸುಖದ ಜಗಳ ಮಾಡ್ತಾಳ. ಮಾತು ಹಿಂದಿ ಗಡ್ಸೆ ಗಪ್ ಕೂತೈತಿ ಕುಂಡ್ರಾತ್ ಬಿಡತ್.
ಸುಬ್ಬಣ್ಣ, ಏ ಸುಬ್ಬಣ್ಣ, ಕುರ್ಚಿ ಚೇರ ತಗೊಂಡ್ ಬಂದನ, ಬಾ ಇಲ್ಲೇ ಇಳ್ಸ್ಕೊರನ್ ಬಾರಿ, ಬಾ ಬಾ. ಹ್ಞೂ, ಅಲ್ಲೇ ನಿಲ್ರಿ, ಬರಾತನ್ನ. ಯವ್ವ, ಚೇರ್ ಟೇಬಲ್ದಾಗ ಬಂದಾನಂತ, ಹೋಗಿ ಇಸ್ಕೊರ್ ಹೋಗ್ತಾನಿಲ್ಲ. ಹಾ.
ನಾನು ಬರ್ತಾನೆ ನಡಿ. ನಾನು ಇಲ್ಲಿದ್ದರೆ ಏನು ಮಾಡ್ಲಿ ಇಲ್ಲೆಲ್ಲ? ಮತ್ತೆ ಮುಸ್ತಫ ಎಲ್ಲ ಮಾಡತಾನಂತ, ನಾನು ನೋಡ್ತಾನೆ ನಡಿ, ಈಶ್ವರ ಹೋಗ್ತಾನೆ ನಿನ್ ಹಿಂಬಾಲೆ. ನೀರ ಏನು ಯೂಸ್ ಮಾಡ್ತಿಲ್ಲ, ಅಲ್ಲಿ ಬ್ಯಾರಲ್ದಾಗ ತುಂಬಿಟ್ಟಿದ್ದು, ಅದ್ರ ಮ್ಯಾಗ ಅದ್ರದ ಬಾಯಿ ಮುಚ್ಚೈತಿ, ಅವನ್ನ ಯೂಸ್ ಮಾಡ. ಹಾ, ಆ ಬಕೆಟ್ದಾಗಿಂದ ನೀರ ಖಾಲಿದಿದ್ದ ಯೂಸ್ ಮಾಡ್ಬೇಡ, ಕೈದು ತೊಳ್ಯಾಕ ಯೂಸ್ ಮಾಡು. ಅವನ ಅತ್ರಾಗನ ಯೂಸ್ ಮಾಡ್ಕೊಂಡು ಅತ್ರಾಗ ಹಾಕೋ. ಯಾಕಂದ್ರೆ ಕಸ ಕಡ್ಡಿ ಅದು ಬಿತ್ತಂದ್ರಪ್ಪ ಅಂದ್ರೆ ಅಡಿಗ್ಯಾಗ ಅದ್ ಚಲೋ ಆಗುದಿಲ್ಲ. ಹಾ, ಪಾಪ ಹೊಟ್ಟೆದು ಕೆಟ್ಟಿತ್ತು ಏನಾರ ಆಗದಿತ್ತು. ಹಾ, ಚಲೋ ಅಂತ ನೀರಲ್ಲಿ ತುಂಬೆ ಇಟ್ಟಿದ್ದು ಬ್ಯಾರಲ್ದಾಗ, ಅವನ ಯೂಸ್ ಮಾಡ್ಕೋಪ. ಹಾ, ನಾನು ಒಂದಿಟ್ಟು ಹೋಗ್ತಾನೆ ಅಲ್ಲಿ ಸುಬ್ಬನ ಕಡೆ ಹೋಗಿ ನೋಡ್ಕೊಂಡ್ ಬರ್ತಾನೆ. ಹಾ, ಅನ್ನೋ ತನಕ ನೀ ಮಾಡಪ್ಪ ಎಲ್ಲ ಹಂಗಾರ, ಪಟ ಪಟ ಮಾಡೋದಿಟ್ಟು ಅಡಿಗೆ ಎಲ್ಲ. ಹಾ ಸುಬ್ಬಿ, ಒಂದಿಟ್ಟು ಮಾತ ಕಮ್ಮಿ ಮಾಡು. ಇನ್ನ ಏನೇನು ಉಳ್ದೈತಿ ನೋಡಿ, ಉಳ್ಳಾಗಡ್ಡಿ ಟಮಾಟನ ಏನ ಏನಾರ ಕೊಯ್ಯೋದು ಉಳ್ದುದು ಉಳ್ದಿದ್ದಪ್ಪ ಅಂದ್ರ ಪಟ ಪಟ ಕೋದ, ಏನೇನ ಉಳ್ದೈತಿ ಆ ಮುಸ್ತಫಾಗ ಕೋದ ಕೊಡ್ರಿ, ಪಟ ಪಟ ಮಾಡ್ಲ ಅಡ್ಗಿ. ಹಾ, ಒಂದೇ ಪಟ ಪಟ ಕೈ ಒಂದಿಟ್ಟು ಲೌಟ್ ಲೌಟ್ ಮಾಡ್ರಿ ಇವತ್ತು ಒಂದ್ ದಿವಸ. ಸುದ್ದಿ ಹೇಳ್ಕೊತ ಕುಂಡ್ರಬ್ಯಾಡ್ರಿ. ಹಾ, ಹ್ಞೂ ಹ್ಞೂ ಆಯ್ತತಿ. ಯಾಕ ಲಕ್ಷ್ಮಕ್ಕ ಎದ್ದಿ? ಇನ್ನ ಅಡಿಗೆ ಆಗ್ಲಿ ಕುಂಡ ನೋಡಿ, ಎಟ್ಲಾಡ್ ಊಟ ಮಾಡ್ದತ್ತೈತಿ ಈಗಿಗೆ. ಕುಂಡ್ ಕುಂಡ, ಇನ್ನ ಅಡಿಗೆ ಆಗಿಲ್ಲ, ಉಣ್ಣಂಗೆ ಕುಂಡ. ಏ ಬಾಳೆ, ನಾನು ಊಟ ಮಾಡಕ್ಕೆ ಎದ್ದನಲ್ವಾ, ಒಂದ್ ಕೈದ ನಂಗೆ ಜೋರ್ಸಿ ಒಂದ್ ಕೋದ್ ಬರ್ತಾನ ಗಪ್. ಅದನ್ನ ನಂಗೆ ಜೋರ್ಸಿ ಒದ್ರಿ ಹೇಳಿ ನಾ ಎದಕ್ಕೆ ಹೋಗತಾನ ಅಂತ ಹೇಳಿ. ಹಾ, ಏ ಲಕ್ಷ್ಮಕ್ಕ, ಹುಷಾರ್ ನೋಡು, ಒಂದ್ ಹೋಗತಾನ ಅಂತ ಹೇಳಾತಿ ಬ್ಯಾರೆ. ಮೆಣಸಿನ್ಕಾಯಿ ಬ್ಯಾರೆ ಹಿಡ್ದಿ, ಹಸಿ ಮೆಣಸಿನ್ಕಾಯಿ ಉರ್ದತ್ತು ನೋಡು. ಯಾಕೆ ಬಾ ಗಿರ್ಜಿ, ಹೆಂಗೈತಿ ಬಾ ಮೇಗೆ? ಹಾ, ಬಾ, ನಿಂಗೆ ತೋರಿಸ್ತಾನ, ಉರಿತೈತೆ ಇಲ್ಲ ಅಂತೇಳಿ ನಾನು ಹಿಂಬಲ್ ನಡಿ, ತೋರಿಸ್ತಾನ. ಹೆಂಗ್ ಮಾತಾಡ್ತಾಳ ನೋಡು. ಏ ಗಿರಿಜಿ, ಗಪ್ ಕುಂಡಾಕ ಎಟ್ಟ ನಿಂದ? ಹೋಗ ಲಕ್ಷ್ಮಕ್ ಹೋಗ, ನೀ ಒಂದ್ ಕೂತು ಬರೋಗ ಈಕಿ ಮಾತನ್ ಕೇಳ್ತಿ ಹೋಗ. ಎಲ್ಲ ಕೊದ್ದಿದ್ದಾತಲ್ಲೋ ಉಳ್ಳಾಗಡ್ಡಿ ಟಮಾಟನದು, ಹೋದ ಕೊಡೋಗ್ತಾನಿಲ್ಲ, ಕೊಟ್ಟ ಕೇಳ್ತಾರ ಮತ್ತೇನಾರ ಕೆಲಸ ಐತೇನ ಅಂತ ಹೇಳಿ.
ಏನ ತಗೋ, ಟಮಾಟನ ಕೋದು, ಉಳ್ಳಾಗಡ್ಡಿನೂ ಕೋದು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅಲ್ಲ ಅದು ಇದನ್ನ ಸಿಪ್ಪೆದು ಒಟ್ಟ ಸುಲಿದೆಲ್ಲ ಇದನ್ನ ಮಾಡಿ ಕೊಡ್ತವು. ಮತ್ತೇನಾರ ಇದ್ರ ಹೇಳಿ, ಕೆಲಸ ಮಾಡ್ತು ನಾವ.
ಚಲೋ ಆತ್ ಬಿಡು, ಎಲ್ಲ ಕೋದ್ರಿಲ್ಲೋ. ಮತ್ತೇನೇನಿಲ್ಲ ಕೆಲಸ ಇನ್ನ ಏನಿಲ್ಲ. ಇನ್ನು ಬಿರಿಯಾನಿ ಅಟ್ಟ ಮಾಡ್ತಾನ ನಾನ. ಎಲ್ಲ ಒಟ್ಟ ಇದ ಮೇನ್ ಬೇಕು ನೋಡು, ಉಳ್ಳಾಗಡ್ಡಿ, ಟಮಾಟೆ ಹಣ್ಣ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದು ಹಾಕಾಕ ಎಲ್ಲ ಆಗೈತಿಲ್ಲ. ಅದು ರೇಟ ಕೊಟ್ಬಿಡ್ರಿ ನನಗ, ನಾನು ಪಟಾಪಟಿನ ಬಿರಿಯಾನಿ ಮಾಡಕ್ ಸ್ಟಾರ್ಟ್ ಮಾಡ್ತಾನ.
ಬಂದಿಲ್ಲ ಲಕ್ಷ್ಮಕ್ಕ? ಹೋಗಿ ಬಂದೆ ಒಂದಕ್ಕ? ಹ್ಞೂ, ಹೋಗಿ ಬನ್ನಿ. ಅದ್ರಾಗ ಏನ್ ಕೇಳೋದೈತಿ? ನೀನು ಬರ್ತಿದ್ಯೇನ? ಹಿಂಬಾಲಿ. ಏನನ್ನತ್ತಾಳ ಈಕಿ ಲಕ್ಷ್ಮಿ? ಏನ್ ಗೊಜ್ಜಿ ಬಂದಾಳ ಅಂತ ಹೋಗಿ? ಆ ಏನೋ ಗೊಜ್ಜಿ ಬಂದಾಳ ಅನ್ನತ್ತಾಳು. ಈ ಮುದುಕಿಗೆ ಆವಾಗಿಂದ ಕಿವಿ ಕೇಳಿಸ್ಲಿಲ್ಲ, ಗಪ್ಪ ಕೂತಿಳು. ಈಗ ಏನ್ ಕೇಳಿಸ್ತೋ, ಚಾಲು ಮಾಡಿರ್ತಾನ ವಟ ವಟ ಪಿಟಿ ಪಿಟಿ. ಆಕಿ ಒಂದಕ್ಕೆ ಒಂದಕ್ಕೆ ಹೋಗ್ಯಾಳಂತ, ಒಂದಕ್ಕೆ ಕೂತ್ ಬಂದಳ ಅಂತ ಹೇಳಿ ಹೇಳತ್ತಾಳ ಆಕಿ ಲಕ್ಷ್ಮಕ್ಕ. ಕೇಳಿಸ್ತು? ಓಹೋ, ಒಂದಕ್ಕೆ ಹೋಗ್ಯಾಳಂತ. ಹಾ, ಅದನ್ನೇನು ಅಡಿ ಜೋರ್ಸೆ ಚೀರಿ ಹೇಳೋದೈತೆ ಹೇಳು. ಎಲ್ಲರಿಗೂ ಒಂದಕ್ಕೆ ಬರತಾವ, ಹೋಗಬೇಕಲ್ಲ.
ಮುಸ್ತಫ, ಆತು ಅಡಿಗೆ? ಹ್ಞೂ, ಎಲ್ಲ ಅಡಿಗೆ ಆತು ಸುಬ್ಬಣ್ಣ. ಅಟ್ ಬಿರಿಯಾನಿ ಅಟ್ ಇದನ್ನ ಮಾಡತ್ತನು, ಅದು ಆಗೈತಿ. ಇನ್ನು ಊಟಕ್ಕ ಕೊಡಾಕ ಸ್ಟಾರ್ಟ್ ಮಾಡ್ಬೋದು ನೋಡಿ, ಎಲ್ಲ ಆಗೈತಿ ಒಟ್ಟ. ಎಲ್ಲರಿಗೂ ಹಂಗಾರ ಊಟ ಮಾಡಕ ಕುಂಡ್ ಅಂತ ಹೇಳ್ತಾನಿಲ್. ಚೇರ್ ಟೇಬಲ್ ಎಲ್ಲ ಹಸ್ತಾನ ಹಂಗಾರ ಪಟಾಪಟ್. ಯಾರೋ ನಾಚಕ್ ಹೋಗ್ಬೇಡ್ರಿ, ಹೊಟ್ಟೆ ತುಂಬ ಊಟ ಮಾಡ್ರಿ. ಇನ್ನ ಏನ್ ಬೇಕು ನೋಡ್ರಿ, ಕೇಳಿ ನಿಡ್ಸ್ಕೋರಿ. ಹಾ, ಚಿಕನ್ ಬೇಕು, ಬಿರಿಯಾನಿ ಬೇಕು, ಏನ್ ಬೇಕು ಎಲ್ಲ ಕೇಳಿ ನಿಡ್ಸ್ಕೋರಿ. ಹಾ.
ಊಟ ಮಾತ್ರ ಸೂಪರ್ ಆಗಿ ಕಾಣತೈತಿ ನೋಡ ಸುಬ್ಬ. ಬಿರಿಯಾನಿ ಮಾತ್ರ ಮಸ್ತ್ ಐತಿ. ಏನು ವಾಸ ಬರತೈತಿ ಘಮ್ ಅಂತ ಹೇಳಿ. ನಾ ಮಾತ್ರ ಅಕ್ಕಿನ ಎರಡು ಮೂರು ಪ್ಲೇಟ್ ಜಡಿತ ನೋಡ ಒಟ್ಟ.
ಎರಡ್ ಮೂರ್ ಯಾಕ, 10 ಪ್ಲೇಟ್ ತಿನ್ನಿ. ನಿನ್ಗೆ ಯಾರು ಬೇಡ ಅಂತಾರು? ಒಟ್ ಹೊಟ್ಟೆ ತುಂಬ ಮನಸ್ ತೃಪ್ತಿ ಆಗೋಂಗ ಎಲ್ಲಾರು ಊಟ ಮಾಡ್ರಿ ಹಂಗಾರ. ಹಾ, ಏನಾರ ಬೇಕಂದ್ರ ಹೇಳ್ರಿ, ಮುಸ್ತಫ ತಂದ್ ಕೊಡ್ತಾರ ನಿಮ್ಗ. ಹಾ ಮುದುಕಪ್ಪ, ನಾಚ್ ಬೇಡ, ಆರಾಮ್ ಸರಿ ಊಟ ಮಾಡ್ನಿ. ಹಾ, ಅಟ್ಟು ಹಡ್ಬಡಿ ಹಡ್ಬಡಿ ಮಾಡ್ಬೇಡ. ಹಾ, ಆರಾಮ್ ಸರಿ ಊಟ ಮಾಡು ಹೊಟ್ಟೆ ತುಂಬ. ಹಾ. ಹ್ಞೂ ಅಪ್ಪ, ಬಾಯಾಗ ಹಲ್ಲಿಲ್ಲ, ಏನ್ ಮಾಡ್ತಿ? ಆದ್ರ ಹೊಟ್ಟೆ ಮಾತ್ರ ಫುಲ್ ಹಸದೈತಿ. ಬಿರಿಯಾನಿ ಬ್ಯಾರಿ, ಬಿರಿಯಾನಿ ಅಂದ್ರ ನನಗೆ ಭಾಳ ಇಷ್ಟ, ಬಿಡಾಕಾಗೋದಿಲ್ಲ. ತಿಂತಾನ ಮಾತ್ರ ನಾನ, ಆರಾಮ್ ಸರಿ ಊಟ ಮಾಡ್ತಾನು. ಆತಾತ್, ಊಟ ಮಾಡ್ರಿ ನೀವು ಎಲ್ಲಾರು ಆರಾಮ್ ಸರಿ.
ಬಾಯಾಗ ಹಲ್ಲಿಲ್ಲ ಅಂದ್ರ ಏನ ಆತ್?
ಹಂಗಲ್ಲೋ ಮುದುಕಪ್ಪ, ಬಾಯಾಗ ಹಲ್ಲಿಲ್ಲ ಅಂತಿ.
ದೇವ್ರ ಬಾಯಿ ಕೊಟ್ಟಿದ್ದಾನಿಲ್ಲೋ, ಶೀಪಿ ಶೀಪಿ ಒಗಿತಾನ.
ಬರೀ ಏನವ ಮೂಳೆ ಇರು ಚಿಕನ್ ಲೆಗ್ ಪೀಸ್ಗಳ ಹಾಕೊಂದಿಲ್ಲ, ಹೆಂಗ ತಿನ್ನಾವ ಮತ್ತ?
ನಿನ್ನ ತಾಡ್ದಾಗ ನೀ ತಿನ್ನಾಕೋ, ನನ್ನ ತಾಡ್ದಾಗ ಕಣ್ಣು ಹಾಕಾತಿ ನೀನ.
ತಾಯಿ ನನಗ ತಿತ್ತನ್ನ, ನೀ ಇಲ್ಲಿ ಮೆತ್ತನ ಚಿಕನ್ದಾವು ತಗೋ ನೀ ಬೇಕಂದ್ರ. ಅಲ್ಲ, ಇವ್ರು ನನಗ ಎರಡು ಬ್ಯಾಳೆ ಎಳ್ಯಾಗ ಊಟ ಇಟ್ಟಿದಾರ, ಒಂದ ಬಾಳಿ ಎಳ್ಯಾಗ ಊಟ ಇಡ್ಬೇಕಿಲ್ಲ. ಇಟ್ಟೆಲ್ಲ ಊಟ ಮಾಡ್ತಾರ, ಒಂದ್ರಾಗ ಊಟ ಮಾಡ್ತಾನ ಒಬ್ಬ ಮನುಷ್ಯ ಅದನ. ಎರಡು ತರ ಊಟ ಇಟ್ಟಿದಾರ ನನಗ ಎಲ್ಲ ಬೇಟ.
ಏ ಮಗನ, ಅವ್ರ ನಿನಗ ಯಾಡ ಬಾಳೆ ಎಲ್ಯಾಗ ಉಣ್ಣಕ್ಕಿಟ್ಟಿಲ್ಲ, ಒಂದ ಬಾಳೆ ಎಲ್ಯಾಗ ಉಣ್ಣಾಕಿಟ್ಟಿದಾರ.
ನೀ ಏನೀಗ ಕಂಟು ಪೂರ್ತಿ ಕುಡ್ಕೊಂಡ್ ಬಂದಿಲ್ಲ, ಆ ಕುಡಿದ ಪ್ರಭಾವ ಹೊಡ್ತದ ಎಲ್ಲ ನಿನಗ. ಎರಡೆರಡು ಮೂರ್ ಮೂರ್ ನಾಲ್ಕು ನಾಲ್ಕು ಕಾಣತ್ತಾವ ಕಣ್ಣಿಗೆ. ಏನೋ ಇವತ್ತರ ಒಂದು ಕುಡಿದ ನಿನ್ ಗಪ್ಚು ಬರಕ್ ಆಗುದಿಲ್ಲ. ಹಾ, ಸೆರೆ ಕುಡ್ದ ಬರ್ಬೇಕು ನೀ. ಏನ ಹೇಳಿ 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 ಸಾಕಾತ ನನಗೆ. ಒಟ್ಟ ತಿನ್ ತಿನ್ನು ತಿನ್ನು, ಏನೇನು ಗಪ್ಚುಪ್.
ಏ ಬರ್ರಿ, ನೀವು ಇಬ್ರು ಊಟ ಮಾಡ್ಬರ್ರಿ ಅತ್ತಿ ಸಸಿ. ಬೆಳಗಿಂದ ನೋಡತ್ತನೋ ಬರೀ ಓಡುದ ಮಾಡತ್ತೀರಿ, ಕೆಲಸ ಮಾಡಿ ಬ್ಯಾಸತ್ತಿರ್ಬೇಕು. ಬರ್ರಿ ಬರ್ರಿ, ಉಣ್ ಬರ್ರಿ ನೀವು. ಏ ಸುಬ್ಬಿ, ಬಾ, ಕುಂಡ್ ಬಾ ನೀನು, ಊಟ ಮಾಡ್ಬರ್ರಿ ಬರ್ರಿ ಇಬ್ರು. ಬ್ಯಾಡ ಬ್ಯಾಡ ಚಿಗೋ, ನೀವು ಮೊದಲು ಊಟ ಮಾಡ್ರಿ, ನಾವು ಹಿಂದಿಗರ್ಸಿ ಊಟ ಮಾಡ್ತು. ನಮಗೆ ನಿನ್ನ ಏನೋ ಹೊಟ್ಟೆದು ಹಸ್ದಿಲ್ಲ, ನಾವು ಹಿಂದಿಗರ್ಸಿ ಊಟ ಮಾಡ್ತು. ನೀವೆಲ್ಲರೂ ಚಲ್ತಂಗ ಊಟ ಮಾಡ್ರಿ ನೀವು. ನೀವೆಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ರಿ, ನಾವು ಹಿಂದಿಗರ್ಸಿ ಮಾಡ್ತು ಊಟ. ಆರಾಮ್ಸ್ರಿ, ನೀವು ಆರಾಮ್ಸ್ರಿ ಊಟ ಮಾಡ್ರಿ. ಹೊಟ್ಟೆ ತುಂಬ ಏನ್ ಬೇಕು ಕೇಳಿ ನೀಡ್ಸ್ಕೋರಿ ಮತ್ತೆ. ಹಾ, ನಾಚಕದು ಹೋಗ್ಬ್ಯಾಡ್ರಿ. ಏನ್ ಬೇಕು ನೋಡ್ರಿ, ನೀಡ್ಸ್ಕೋರಿ. ಅಡಿಗೆ ಅದು ಹೆಂಗಾಗೈತೆ ಒಂದು ತಿಂದದು ಹೇಳ್ರಿ ವ ಹೆಂಗತ್ತೆ. ಆಮಲ ಜಲ್ದಿ ಜಲ್ದಿಯಾಗ ಆರಾಮ್ಸ್ರಿ ಊಟ ಮಾಡ್ರಿ ನೀವು ಒಟ್ಟ. ಏನ ಅತ್ತಿ ಸಸಿ ಕೂಡಿ ಇನ್ನ ನೆಂಟರನ್ನ ಕರೆದು ಬರ್ತೀರಿ? ಆತು ಬಿಡೇನ್. ಇನ್ನು ನೀವು ಹೋಗಿ ನೆಂಟರನ್ನ ಅದು ಕರೆದು ಬಂದು ಅವ್ರು ಉಣ್ಣು ಮಟ್ಟ ಬಿರಿಯಾನಿ ಹಳಿಸಿತ್ತು ಹೋಗ್ತೈತೆ ಅನ್ನೋ ತಕ ಎಲ್ಲಿ ತಡಿಬೇಕು ಈ ಬಿರಿಯಾನಿ? ಅವ್ರನ್ನ ಏನು ಕರಿತೀರಿ ಬಿಡ್ರಿ, ಬರ್ರಿ ಉಣ್ ಬರ್ರಿ. ಏ ಅತ್ತಿ, ನೆಂಟ್ರ ಅಂತ ಅನ್ನತ್ತಿಲ್ಲ ಅವ್ರ, ಹಿಂದಿ ಗಡ್ಸೆ ಉಂತನ್ನಂತ ಅನ್ನತಾರ. ಏ ಸುಬ್ಬಕ್ಕ, ಹುಡುಗರ್ನೇರ ಕರಿಬೇಕಿಲ್ಲ ಉಣ್ಣಾಕ? ಎಲ್ದಾರ ಅವ್ರ? ಲಲಿತಾ ಗೀತಾ ಅದು ಉಂಡಿರ್ತೀರ ಅವರು ಉಣ್ಣಾಕ. ನಾವೆಲ್ಲ ಕೂಡಿ ಉಂತು ತಗೋ, ನೀವ ಉಣ್ರಿ. ಇಲ್ಲಾಂದ್ರ ಬಿರಿಯಾನಿ ತಣ್ಣಗ ಆಗ್ತೈತಿ ನೋಡ. ಈಗ ಬಿಸಿ ಬಿಸಿ ಬಿರಿಯಾನಿ ಐತಿ, ಹೊಟ್ಟೆ ತುಂಬ ಊಟ ಮಾಡ್ರಿ. ನಾವೆಲ್ಲ ಹಿಂದೆಗಡ್ಸಿ ಊಟ ಮಾಡ್ತೀವಿ ತಗೋರಿ, ಊಟ ಮಾಡ್ರಿ ನೀವು.